Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. Ayodhya ಮರ್ಯಾದ ಪುರುಷೋತ್ತಮ ಶ್ರೀರಾಮನ ಜನ್ಮಸ್ಥಾನ. ಅಯೋಧ್ಯೆಯಲ್ಲಿ Rama mandir ನಿರ್ಮಾಣದಿಂದ ಕೋಟ್ಯಾಂತರ ಭಾರತೀಯರು ಸಂತಸವನ್ನು ಪಟ್ಟಿದ್ರು. ಆದ್ರೀಗ ಭಾರತೀಯರು ಆತಂಕ ಪಡುವ ಘಟನೆಯೊಂದು ಅಯೋಧ್ಯೆಯಲ್ಲಿ ನಡೆದಿದೆ. ಯೋಗಿ ಆದಿತ್ಯನಾಥ್ ಅವರ ಕಣ್ಣು ತಪ್ಪಿಸಿ Rama mandir ಸ್ಫೋಟಕ್ಕೆ ಸಂಚು ನಡೆದಿದ್ಯಾ? ಅಷ್ಟಕ್ಕೂ Rama ಮಂದಿರದಲ್ಲಿ ನಡೆದಿದ್ದಾದ್ರೂ ಏನೋ ಅನ್ನೋದನ್ನ ಹೇಳ್ತೇವೆ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನೀವಿನ್ನೂ ಹಿಂದುತ್ವದ ಪೋಷಕರಾಗಿದ್ದರೆ ನಮ್ಮ ವಾಹಿನಿಯ ಎಲ್ಲ ವಿಡಿಯೋಗಳನ್ನ ಮರೆಯದೆ ನೋಡಿ. ಅದಕ್ಕಾಗಿ ನಮ್ಮ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Ayodhya ಶ್ರೀ Rama mandir ವಿವಾದ ಇಂದು ನಿನ್ನೆಯದಲ್ಲ. ಆದರೆ ಭಾರತದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುತ್ತಲೇ Rama mandir ವಿವಾದಕ್ಕೆ ತೆರೆ ಬಿದ್ದಿತ್ತು. Ayodhya ವಿವಾದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಒಂಬತ್ತರ ನವೆಂಬರ್ ಒಂಬತ್ತರಂದು ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನು ಹೊರಡಿಸಿತ್ತು. ವಿವಾದಿತ ಭೂಮಿಯನ್ನ ಸರ್ಕಾರ ರಚಿಸಿದ್ದ ಶ್ರೀರಾಮ ಜನ್ಮಭೂಮಿ ತೀರ್ಥ ಟ್ರಸ್ಟ್ಗೆ ಹಸ್ತಾಂತರವನ್ನು ಮಾಡಿತ್ತು. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತರ ಫೆಬ್ರವರಿ ಐದರಂದು ಪ್ರಧಾನಮಂತ್ರಿಯವರ ಸಚಿವಾಲಯವು Rama mandir ನಿರ್ಮಾಣದ ಯೋಜನೆಗೆ ಹಸಿರು ನಿಶಾನೆಯನ್ನು ಕೂಡ ತೋರಿಸಿತ್ತು. ಹನುಮಾನ್ ಗಡಿ ಮಂದಿರದಲ್ಲಿ ಪೂಜೆಯನ್ನು ನೆರವೇರಿಸುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರು Rama ಮಂದಿರಕ್ಕೆ ಶಿಲಾನ್ಯಾಸವನ್ನು ನೆರವೇರಿಸಿದರು. ಆರ್ಎಸ್ಎಸ್ ಸರಸಂಘ ಚಾಲಕರಾದ ಮೋಹನ್ ಭಾಗವತ್ಜಿ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್, ವತ್ಯ ಗೋಪಾಲದಾಸ್ ಸೇರಿದಂತೆ ಹಲವು Rama mandir ಲೋಕಾರ್ಪಣೆಗೆ ಸಾಕ್ಷಿಗಳಾಗಿದ್ದರು. ಅದರಲ್ಲೂ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ನಿರ್ಮಾಣ ಮಾಡಿದ್ದ ರಾಮಲಲ್ಲ ಮೂರ್ತಿ ಭಕ್ತರ ಕಣ್ಮನಗಳನ್ನು ಸೆಳೆದಿತ್ತು. ಶ್ರೀರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ನಿರ್ಮಾಣ ಮಾಡಬೇಕು ಅನ್ನೋದು ಕೋಟ್ಯಾಂತರ ಹಿಂದೂಗಳ ಕನಸು. Rama mandir ನಿರ್ಮಾಣಕ್ಕಾಗಿ ಲಕ್ಷಾಂತರ ಮಂದಿ ಹಿಂದೂಗಳು ಪ್ರಾಣವನ್ನೇ ತೆತ್ತಿದ್ದಾರೆ. ಆದರೆ ಕಳೆದ ಒಂದು ವರ್ಷದ ಹಿಂದೆಯಷ್ಟೇ ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯ ಮಂದಿರ ನಿರ್ಮಾಣವಾಗಿತ್ತು. ಕೋಟ್ಯಾಂತರ ಹಿಂದೂಗಳು ಶ್ರೀರಾಮನ ದರ್ಶನ ಪಡೆದು ಪುನೀತರಾಗಿದ್ದರು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಮೇಲುಸ್ತುವಾರಿಯಲ್ಲಿ Rama mandir ಹಿಂದೂಗಳ ಕಲ್ಪನೆಗೂ ಮೀರಿದಂತೆ ನಿರ್ಮಾಣಗೊಂಡಿತ್ತು. ಶ್ರೀರಾಮಲಲ್ಲನ ಭವ್ಯ ಮೂರ್ತಿಯ ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಮಂದಿ ಭಕ್ತರು ಇಂದಿಗೂ ಅಯೋಧ್ಯೆಗೆ ಆಗಮಿಸುತ್ತಿದ್ದಾರೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಅಯೋಧ್ಯೆಯಲ್ಲಿ Rama mandir ನಿರ್ಮಾಣ ಮಾಡುವುದಾಗಿ ಕೊಟ್ಟಿದ್ದ ಮಾತನ್ನ ಉಳಿಸಿಕೊಂಡಿದ್ದಾರೆ. Rama mandir ನಿರ್ಮಾಣಗೊಂಡ ವರ್ಷಗಳೇ ಕಳೆದರೂ ಕೂಡ ಬಾಬರಿ ಮಸೀದಿ ಮಾತ್ರ ಇಂದಿಗೂ ನಿರ್ಮಾಣಗೊಂಡಿಲ್ಲ. ಈ ನಡುವಲ್ಲೇ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೆಯುತ್ತಿದೆ. ಈ ಹೊತ್ತಲ್ಲೇ ಅಯೋಧ್ಯೆಯಲ್ಲಿ ಆತಂಕ ಪಡುವ ಘಟನೆಯೊಂದು ನಡೆದಿದೆ. Ayodhya ಯ ಶ್ರೀರಾಮ ಮಂದಿರದ ಸನಿಹದಲ್ಲಿ ಡ್ರೋನ್ ಹಾರಾಟ ನಡೆಸಿದ್ದು ಕೋಟ್ಯಾಂತರ ಹಿಂದೂಗಳ ಆತಂಕಕ್ಕೆ ಕಾರಣವಾಗಿದೆ. Ayodhya ಯ ಶ್ರೀರಾಮ ಮಂದಿರದ ಸುತ್ತಲಿನ ಪ್ರದೇಶವನ್ನ ಅತ್ಯಂತ ಸೂಕ್ಷ್ಮ ಪ್ರದೇಶ ಎಂದು ಪರಿಗಣಿಸಲಾಗಿದೆ. ಶ್ರೀರಾಮನ ಮಂದಿರಕ್ಕೆ ಎಂಟ್ರಿ ಕೊಡುವ ಪ್ರತಿಯೊಬ್ಬರನ್ನು ಕೂಡ ಪರಿಶೀಲನೆಗೆ ಒಳಪಡಿಸಲಾಗುತ್ತಿದೆ. ಅದರಲ್ಲೂ Rama mandir ದ ಸುತ್ತಲಿನ ಪ್ರದೇಶದಲ್ಲಿ ಡ್ರೋನ್ ಹಾರಾಟಕ್ಕೆ ಸಂಪೂರ್ಣ ನಿಷೇಧ ಹೇರಲಾಗಿದೆ. ಇಷ್ಟಿದ್ದರೂ ಕೂಡ ಉತ್ತರ ಪ್ರದೇಶದ ಪೊಲೀಸರ ಕಣ್ಣು ತಪ್ಪಿಸಿ ಡ್ರೋನ್ ಒಂದು ಶ್ರೀರಾಮನ ಮಂದಿರದ ಮೇಲೆ ಹಾರಾಟ ನಡೆಸಿದೆ. ಶ್ರೀರಾಮ ಮಂದಿರದ ಮೇಲೆ ಅದ್ಯಾವಾಗ ಡ್ರೋನ್ ಹಾರಾಟ ನಡೆಸಿತೋ ಆವಾಗಲೇ ನೋಡಿ ಪೊಲೀಸರು ಫುಲ್ ಅಲರ್ಟ್ ಆಗಿದ್ರು. ಕೂಡಲೇ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹಾರಾಡುತ್ತಿದ್ದ ಡ್ರೋನ್ ಅನ್ನ ಪೊಲೀಸರು ಹೊಡೆದು ಉರುಳಿಸಿದ್ದಾರೆ. ಆದರೆ ಕೆಲಕಾಲ Ayodhya ಯಲ್ಲಿ ಆತಂಕದ ಸ್ಥಿತಿ ನಿರ್ಮಾಣವಾಗಿತ್ತು. ಪೊಲೀಸರು ಡ್ರೋನ್ ಹಾರಾಟ ನಡೆಸಿದ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸಿದ್ದಾರೆ. ಸದ್ಯದಲ್ಲಿ ಯಾರೂ ಆತಂಕ ಪಡುವ ಸ್ಥಿತಿ ಇಲ್ಲ ಎಂದು ಉತ್ತರ ಪ್ರದೇಶದ ಪೊಲೀಸರು ತಿಳಿಸಿದ್ದಾರೆ. ಮಹಾಕುಂಭ ಮೇಳದ ಹೊತ್ತಲ್ಲಿ ಪ್ರಯಾಗ್ರಾಜ್ಗೆ ಬರುವ ಕೋಟ್ಯಾಂತರ ಹಿಂದೂಗಳು ಶ್ರೀರಾಮನ ಜನ್ಮಭೂಮಿ Ayodhya ಗೂ ಕೂಡ ಭೇಟಿ ನೀಡುತ್ತಿದ್ದಾರೆ. ನಿತ್ಯವೂ ಲಕ್ಷಾಂತರ ಮಂದಿ Ayodhya ಯಲ್ಲಿ ಶ್ರೀರಾಮನ ದರ್ಶನ ಪಡೆಯುವ ಹೊತ್ತಲ್ಲೇ ಜಿಹಾದಿಗಳು ದುಷ್ಕೃತ್ಯಕ್ಕೆ ಸಂಚು ರೂಪಿಸಿದ್ದರಾ ಅನ್ನೋ ಆತಂಕ ವ್ಯಕ್ತವಾಗಿತ್ತು. ಶ್ರೀರಾಮ ಮಂದಿರ ಉದ್ಘಾಟನೆಯ ಸಮಯದಿಂದಲೂ ಜಿಹಾದಿಗಳು ಬೆದರಿಕೆಯನ್ನು ಒಡ್ಡುವ ಕಾರ್ಯವನ್ನ ಮಾಡುತ್ತಲೇ ಇದ್ದಾರೆ. Ayodhya ಯಲ್ಲಿ Rama mandir ನಿರ್ಮಾಣದ ಹೊತ್ತಲ್ಲೇ ಉತ್ತರ ಪ್ರದೇಶ ಪೊಲೀಸರು ಭದ್ರತೆಗಾಗಿ ವಿಶೇಷ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡಿದ್ದಾರೆ. ಅದರಲ್ಲೂ ಶ್ರೀರಾಮ ಮಂದಿರದ ಮೇಲೆ ಡ್ರೋನ್ ಹಾರಾಟಕ್ಕೆ ಸಂಪೂರ್ಣವಾಗಿ ನಿಷೇಧವಿದೆ. Rama mandir ಸುತ್ತಮುತ್ತಲಿನ ಸುಮಾರು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಡ್ರೋನ್ ಹಾರಾಡುವಂತಿಲ್ಲ. ಒಂದೊಮ್ಮೆ ಡ್ರೋನ್ ಹಾರಾಟ ನಡೆಸಿದ್ರೆ ಡ್ರೋನ್ ನಿಗ್ರಹ ವ್ಯವಸ್ಥೆಯು ಅಂತಹ ಡ್ರೋನ್ ಅನ್ನ ಹೊಡೆದು ಉರುಳಿಸಲಿದೆ. ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆಯ ಹೊತ್ತಲ್ಲೇ ಉತ್ತರ ಪ್ರದೇಶದ ಪೊಲೀಸರು ಈ ಅತ್ಯಾಧುನಿಕ ಡ್ರೋನ್ ವಿಗ್ರಹ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡಿದ್ದರು. ಇದೀಗ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳದಲ್ಲಿಯೂ ಇದೇ ತಂತ್ರಜ್ಞಾನ ಬಳಕೆಯಾಗುತ್ತಿದೆ. ಅಷ್ಟೇ ಅಲ್ಲ, ಗುಜರಾತ್ ರಾಜ್ಯದ ಹಲವು ಕಡೆಗಳಲ್ಲಿಯೂ ಕೂಡ ಇದೇ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳಲಾಗುತ್ತಿದೆ. ಜಿಹಾದಿ ಶಕ್ತಿಗಳು ಎಷ್ಟೇ ಹವಣಿಸಿದರೂ ಕೂಡ ಹಿಂದೂ ಹುಲಿಯ ಕಣ್ಣು ತಪ್ಪಿಸುವುದಕ್ಕೆ ಸಾಧ್ಯವೇ ಇಲ್ಲ. ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರವಿದೆ. ಹಿಂದೂ ದೇವಾಲಯಗಳ ಮೇಲೆ ಯೋಗಿ ಸರ್ಕಾರ ಹದ್ದಿನ ಕಣ್ಣು ಇರಿಸಿದೆ. ಹೈ ಸೆಕ್ಯುರಿಟಿಯ ನಡುವಲ್ಲೇ ಶ್ರೀರಾಮ ಮಂದಿರ ಮಾತ್ರವಲ್ಲ, ಗುಜರಾತ್ನ ಯಾವುದೇ ಹಿಂದೂ ದೇವಾಲಯದ ಮೇಲೆಯೂ ಕೂಡ ದಾಳಿ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ. ಯೋಗಿ ಸರ್ಕಾರ ಉತ್ತರ ಪ್ರದೇಶದಲ್ಲಿ ಇರುವವರೆಗೂ ಹಿಂದೂಗಳು ಆತಂಕ ಪಡುವ ಅಗತ್ಯವೇ ಇಲ್ಲ. ನೀವಿನ್ನೂ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.